ಎಲ್ಲರಿಗೂ happy Sankranti.
Happy happy Sankranti.
Sushma ಅಡುಗೆ ಮನೆ ಕಡೆಯಿಂದ ಎಲ್ಲರದು, ನಿಮಗೂ ಎಲ್ಲ ಸಬ್ಸ್ಕ್ರೈಬರ್ಗೂ ಹಾಗೂ ಈ ವಿಡಿಯೋ ನೋಡಿ ಪ್ರತಿಯೊಬ್ಬರಿಗೂ ಹ್ಯಾಪಿ ಸಂಕ್ರಾಂತಿ. ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತಾಡಿ, ಒಳ್ಳೆ ಸ್ನೇಹ ಮಾಡಿ. ಓಕೆ ಫ್ರೆಂಡ್ಸ್, ಎಲ್ಲರೂ ವಿಡಿಯೋ ನೋಡಿ ಲೈಕ್ ಮಾಡಿ. ನಮ್ಮ ಯಜಮಾನ್ರು ಸೈಲೆಂಟ್ ಆಗಿದ್ದಾರೆ.
ಹ್ಯಾಪಿ ಸಂಕ್ರಾಂತಿ.
ವಿಡಿಯೋ ಮಾಡೋಕ್ಕಾಗಲಿಲ್ಲ, Video ಮಾಡೋಕ್ಕೂ ಆಗಲಿಲ್ಲ.
Happy Sankranti.
ನನಗೂ ಸ್ವಲ್ಪ ಮೈಗೆ ಹುಷಾರಿಲ್ಲ, ಅದಕ್ಕೆ ಪೊಂಗಲ್ ಮಾಡೋದು ತೋರ್ಸೋಣ ಅಂದ್ಕೊಂಡಿದ್ದೆ, ತೋರ್ಸೋಕ್ಕಾಗಿಲ್ಲ. ಒಂದು ಸೆಕೆಂಡ್, ಹ್ಯಾಪಿ ಸಂಕ್ರಾಂತಿ. ಎಲ್ಲರಿಗೂ happy Sankranti.
Happy happy Sankranti.
Sushma ಅಡುಗೆ ಮನೆ ಕಡೆಯಿಂದ ಎಲ್ಲರದು, ನಿಮಗೂ ಎಲ್ಲ ಸಬ್ಸ್ಕ್ರೈಬರ್ಗೂ ಹಾಗೂ ಈ ವಿಡಿಯೋ ನೋಡಿ ಪ್ರತಿಯೊಬ್ಬರಿಗೂ ಹ್ಯಾಪಿ ಸಂಕ್ರಾಂತಿ. ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತಾಡಿ, ಒಳ್ಳೆ ಸ್ನೇಹ ಮಾಡಿ. ಓಕೆ ಫ್ರೆಂಡ್ಸ್, ಎಲ್ಲರೂ ವಿಡಿಯೋ ನೋಡಿ ಲೈಕ್ ಮಾಡಿ. ನಮ್ಮ ಯಜಮಾನ್ರು ಸೈಲೆಂಟ್ ಆಗಿದ್ದಾರೆ.
ಹ್ಯಾಪಿ ಸಂಕ್ರಾಂತಿ.
ವಿಡಿಯೋ ಮಾಡೋಕ್ಕಾಗಲಿಲ್ಲ, Video ಮಾಡೋಕ್ಕೂ ಆಗಲಿಲ್ಲ.
Happy Sankranti.
ನನಗೂ ಸ್ವಲ್ಪ ಮೈಗೆ ಹುಷಾರಿಲ್ಲ, ಅದಕ್ಕೆ ಪೊಂಗಲ್ ಮಾಡೋದು ತೋರ್ಸೋಣ ಅಂದ್ಕೊಂಡಿದ್ದೆ, ತೋರ್ಸೋಕ್ಕಾಗಿಲ್ಲ. ಒಂದು ಸೆಕೆಂಡ್, ಹ್ಯಾಪಿ ಸಂಕ್ರಾಂತಿ. ಹ್ಯಾಪಿ ಸಂಕ್ರಾಂತಿ. ಎಳ್ಳು ತಿಂದು ಯಾವಾಗ ಸಂತೋಷವಾಗಿರು, ಸಂತೋಷವಾಗಿ ಎಲ್ಲ ಮಾಡಿ ಮುಂದೆ ಒಂದು ಒಳ್ಳೆಯದು ಗುರಿ ಸಾಧಿಸು. ಏನಾದ್ರು ಏನೋ ಒಂದು ಮಾತಾಡ್ತಾರೆ ತಾನೇ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ಕುಕ್ಕಿಂಗ್ ವಿಡಿಯೋ ತೋರ್ಸೋಕ್ಕಾಗಿಲ್ಲ, ಅದಕ್ಕೆ ನಾನು ಮಾಡಿರೋಂಥ ಪೊಂಗಲ್ ನೋಡಿ, ತಾಟಿ ಬೆಲ್ಲ ಹಾಕಿ ನಾನು ಪೊಂಗಲ್ ಮಾಡಿದ್ದೀನಿ. ಮತ್ತು ಇದು ಖಾರ ಪೊಂಗಲ್ಲು, ಇದು ಸ್ವೀಟ್ ಪೊಂಗಲ್ಲು, ಮತ್ತು ಇದು ಗೆಣಸು ಮತ್ತು ಕಡಲೆಕಾಯಿ ಅವರೆಕಾಯಿ ಸ್ವಲ್ಪ ದೇವ್ರಿಗೆ ಎತ್ತಿಟ್ಟಿದ್ದೀನಿ, ಆಮೇಲೆ ನಿಮ್ಗೆ ತೋರಿಸ್ತಾ ಇದ್ದೀನಿ ಗ್ಯಾಪ್ನ ಬಂದು. ಓಕೆನಾ? ಬನ್ನಿ ಪೂಜೆ ಮಾಡೋಕ್ಕೂ. ಹಾಯ್ ಫ್ರೆಂಡ್ಸ್, ಇವತ್ತು ಏನು ಐಟಮ್ ತೋ ಕಟ್ ಮಾಡು.